ಶ್ರೀ ಭಾಗ್ಯವಂತಿ ದೇವಿ ಎರಡು ಗಾಲಿ ಟೇಲರ ಹೊಸವ ಮಾರಾಟಕ್ಕಿವೆ. ನಿಮ್ಗೆ ಇವ್ರದ ಲೊಕೇಶನ ಮತ್ತು ಮೇಸ್ತ್ರಿ ಮೊಬೈಲ್ ನಂಬರ, ಆಮೇಲೆ ಫೈನಲ್ ರೇಟ, ಪಾಟ ಅದಾವ, ವಿತ್ ಪಾಟ ಅದಾವೋ ಅದ್ರ ಬಗ್ಗೆ ಇನ್ಫಾರ್ಮೇಷನ, ಟೈರ್ ಕಂಡೀಷನ, ಡಬ್ಬಿ ಎಷ್ಟು ಇಂಚ, ಎಷ್ಟು ಫೂಟ, ಎಷ್ಟು ಅಡಲ್ದಾವ ಅದ್ರ ಬಗ್ಗೆ ಇನ್ಫಾರ್ಮೇಷನ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ U K H B tractor YouTube channel video ಯಾರೇ ಗೆಳೆಯರು ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಬೇಡ್ರಿ. ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋ ಏನೂ ಅರ್ಥ ಆಗಿಲ್ಲ. ಹಂಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಎಲ್ಲ ಕಡೆ ವಿಡಿಯೋ ಶೇರ್ ಮಾಡಿರಿ. ಅಷ್ಟು ಮೀರಿ ನಮ್ಮ ವಿಡಿಯೋ ನಿಮ್ಗೆ ಸಮಸ್ಯೆ ಇಲ್ಲ ಅಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಗೆಳೆಯರ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರುವ ಶ್ರೀ ಭಾಗ್ಯವಂತಿ ದೇವಿ ಎರಡು ಗಂಟೆ ಅಷ್ಟು ಸೆಕೆಂಡ್ ಹ್ಯಾಂಡ್ ಅಥವಾ ಹೊಸದವ ಮಾರಾಟಕ್ಕಿವೆ. ಇದ್ರ ಲೊಕೇಶನ್ ಗೆಳೆಯರೇ ಬಿಜಾಪುರ್ ಲೋನಿ ಬಿ ಕೆ ಅಲ್ಲಿ ಹೊಸವ ಟೇಲರ್ ಗೆಳೆಯರೇ ಮಾಡ್ತಾ ಇದ್ದಾರೆ. ಹೊಸ ಟೇಲರ್ ಯಾರು ಕಡಿಮೆ ರೇಟ್ನ್ಯಾಗ, ಚೀಪ್ ರೇಟ್ನ್ಯಾಗ ಮಾಡ್ಸೋರಿದ್ರೆ ಮಾಡಿಸ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಮೇಸ್ತ್ರಿದ ಮೊಬೈಲ್ ನಂಬರ್ ಹಾಕಿರ್ತೀವಿ ಟೈಟಲ್ದಾಗ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು. ಆಲ್ರೆಡಿ ಈಗ ಒಂದು ಐದಾರು ಏಳೆಂಟು ಟೇಲರ ಸ್ಟಾಕ್ ಅದಾವ, ಯಾರು ತೊಗೊಂತಾರ ತೊಗೋಬೋದು. ಎರಡು ಸಾವಿರದ ಇಪ್ಪತ್ತೈದು ಮಾಡಲ್ ಎಲ್ಲ ಮತ್ತು ಪೇಪರ್ಸ್ ಎಲ್ಲ ಕ್ಲಿಯರ್ ಕೊಡ್ತೇವೆ ಅಂತ ಹೇಳ್ಯಾರ. ಟೈರ್ ಹೊಸ ಅದಾವ, ಪಾಟ ಅದಾವು. ನಿಮಗೆ ಪಾಟ ಎದ್ದು ಟೇಲರ್ ಬೇಕಾದ್ರೆ ಅದನ್ನು ಸಹ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಪಾಟ ಎದ್ದು ಬೇಕಂದ್ರೆ ಅದು ಸಹ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಟೇಲರ ಟೇಲರ್ ಮಾತ್ರ ಮಸ್ತ್ ಅದಾವ. ಈಗ ಆಲ್ರೆಡಿ ಸ್ಟಾಕ್ ಅವ್ರ ಕಡೆ ಏಳೆಂಟು, ಯಾರು ತೊಗೊಂತಾರ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಹೊಸ ಯಾರು ತೊಗೊಳ್ದ್ರ ಈಗ ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಯೂಸ್ ಆಗಲಿ. ಮತ್ತು ನಿಮಗೆ ಭೀ ಸೆಕೆಂಡ್ ಹ್ಯಾಂಡ್ ಟೇಲರ್ಗಳ ಟ್ಯಾಕ್ಟ್ರ ಜೆ ಸಿ ಬಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರು, ಒಂದು ಟೇಲರ್ದ ಒಂದೊಂದು ಟೇಲರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ಯಾರ. ಹೊಸ ಟೈರ, ಹೊಸ ಟೇಲರ, ಹೊಸವು ಐತಿ. ಇನ್ನೂ ಒಂಚೂರು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಶ್ರೀ ಭಾಗ್ಯವಂತಿ ಟೇಲರ ಖರೀದಿ ಮಾಡ್ಕೋಬೋದು. ಇದ್ರ ಲೊಕೇಶನ್ ಬಿಜಾಪುರ ಲೋನಿ ಬಿ ಕೆ ಗ್ರಾಮದಾಗ ಟೇಲರ್ ಹೊಸ ಮಾಡ್ಲಕತ್ತಾರ, ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ.